ಮಾರಣ ವ್ಯವಸ್ಥೆಯಲ್ಲಿ ನಿನ್ನ ಪ್ರಾಣ ಪಕ್ಷಿ ಇದ್ದಾಗ ಅಷ್ಟೊತ್ತಿಗೆ ನಿಂದೇನಾದರೂ ಸರಿ ಮಾಡ್ಕೊಂಡಿರ್ಬೇಕು.
ಹ್ಞೂ
ಬಟ್ಟೆನೋ ಬರೇನೋ ಕೂದಲೋ ಇನ್ನೊಂದೋ ಚಪ್ಪಲಿನೋ ಕೂದಲು ಏನೋ ಒಂದು ಸರಿ ಮಾಡಿ ಇಟ್ಕೊಂಡಿರ್ಬೇಕು ನಿಂದು. ನಾವು ಸಾವಿರ ದೇವಗಳು ಬಿಡಿಸಿದ್ರೆ ಒಂದು ಸಿಕ್ಕಲ್ಲ ಸರಿಯಾಗಿ. ಅಲ್ಲೂ ಏನೋ ಡೌಟ್ ಹೊಡಿತಾ ಇರ್ತೈತೆ ನಮಗೆ, ಏನಿದು ಅಂತ.
ಹೋಯ್ತೋ ಇಲ್ಲೋ ಇದೇನು ಅಂತ,
ಜಂಪರ್ ಜಾಕೆಟ್ ಲಾಯ ದಂತಪು ದೂಬಾನ್ ಲಾಯ ಸಚ್ಪಯ್ಯ ಮುಸ್ಲಿಂకి ಜಿಪ್ಪೇಶನ ರೈಕಾಯಿನಿ ಅಂತ ಬರೆದ್ರು ಅವರು. ರುದಿರೋದ್ಗರಿನಾಮ ಸಂವತ್ಸರಮನಂದು ವೈಶಾಖ ಮಾಸವನ ಗಂಗಾ ನದಿ ಕಾಡ ಆರೆಂಡ್ಲ ಬಾಲಕ ಮಗಬಿಡ್ಲಿದ್ರು ಪುಟ್ಟಾಲಯ ಅಂದ.
ಹ್ಞೂ
ಅವರೇ ವೀರಭೋಗ ವಸಂತರಾಯರು. ಅಲ್ಲಿಂದ ಆಚೆಗೆ ಈ ಜಗತ್ತಿಗೆ ಒಂದು ಆಪತ್ಕಾಲ ಸಂಭವಿಸುತ್ತೆ ಅಂತ ಅದರ ಅರ್ಥ. ಆತ್ಮವನ್ನು ಯಾವಾಗಲೂ ಪರಮಾತ್ಮ ಕಾಪಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಸುಮ್ಮ ಸುಮ್ಮನೆ ಮಾಂತ್ರಿಕಗಳು, ನಾನು ಮಾಂತ್ರಿಕ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾ ಅದೆಲ್ಲ ಮಾತುಗಳಲ್ಲ ಅದು.
ಹ್ಞೂ
ಯಾರ ಮೇಲೂ ಈ ಜಗತ್ತಲ್ಲಿ ದೇವರು ಬರಲ್ಲ.
ಹ್ಞೂ
ದೇವರು ಬರೋಕ್ಕೆ ಜಾಗ ಇಲ್ಲ. ದೇವರು ಎಲ್ಲೂ ಇಲ್ಲ, ನಿನ್ನಲ್ಲೇ ಇರೋದು. ಇನ್ನೊಬ್ಬ ದೇವರು ಎಲ್ಲಿಗೆ ಬರ್ತಾನೆ? ಈಗ ನನ್ನ ಪ್ರಾಣ ನಿನ್ನ ಹತ್ರಕ್ಕೆ ಬರಬೇಕು, ನನ್ನ ಪ್ರಾಣ ನಿನ್ನ ಹತ್ರಕ್ಕೆ ಬರಬೇಕಂದ್ರೆ ಈ ದೇವರು ಬಂದಿದೆ ಆ ದೇವ್ರ ಹತ್ರಕ್ಕೆ ಅಂತ.
ಹ್ಞೂ ಓಕೆ.
ಆವಾಗ ಬರಬೇಕಾದ್ರೆ ಪರಕಾಯ ಪ್ರವೇಶ ವಿದ್ಯೆಯನ್ನು ಕಲ್ತಿರ್ಬೇಕು ನೀನು.
ಹ್ಞೂ ಶಂಕರಾಚಾರ್ಯರು ಹೋಗಿ ಮಾಡಿದಾರಲ್ಲ.
ಹೌದು, ಪರಕಾಯ ಪ್ರವೇಶ ನೀನು ಕಲ್ತಿರ್ಬೇಕು. ನಿನ್ನ ದೇಹವನ್ನು ನೀನು ಒಂದು ಕಡೆ ಬಿಟ್ಟು, ಅದು ಏನು ತೊಂದರೆ ಆಗದಿದ್ದಂಗೆ ನೋಡ್ಕೊಳ್ಳೋದಕ್ಕೆ ಶಿಷ್ಯರನ್ನು ಬಿಟ್ಟು ನೀನು ಎದ್ದುವಾಗ ಅದರಲ್ಲಿ ಸೇರಿಕೊಂಡು ಆಮೇಲೆ ಇದು ಅರ್ಥ ಆಯ್ತರ ನಾನು ಹೇಳ್ತಾ ಇರೋದು?
ಆಚೆ ಒಂದು.
ಇದೆಲ್ಲ ದೊಡ್ಡ ವಿಚಾರಗಳಿವು.
ಹ್ಞೂ ಹ್ಞೂ ದೊಡ್ಡ ವಿಚಾರ, ಹೌದು.
ದೊಡ್ಡ ಮಾಂತ್ರಿಕ ಮಂತ್ರ ಹಾಕೋದು, ನಿಂಬೆಹಣ್ಣು ಕೊಡೋದು, ನೀರು ಕುಡಿ, ಇದು ಕಣಿ ಅಲ್ಲ ಇದು.
ಹ್ಞೂ
ಇದಿದ್ರೇನೆ ಅದು ಓಂಕಾರ ಅಂತಕ್ಕಂಥದ್ದು.
ಹ್ಞೂ
ಈ ಸಾಮವೇದಕ್ಕೂ ಅಥರ್ವಣವೇದಕ್ಕೂ ಎರಡಕ್ಕೂ ಸಂಬಂಧಪಟ್ಟಂಥದ್ದು. ಇದು ನಮ್ಮದು ಅಥರ್ವಣವೇದ.
ಹ್ಞೂ ಹಾಂ
ಈ ವಿಚಾರದಲ್ಲಿ ಇದರಲ್ಲಿ ವಾಮಾಚಾರಗಳು, ನೇರಾಚಾರಗಳು, ಇನ್ನೊಂದು ಆಚಾರಗಳು, ಏನೇನು ವಿಚಾರಗಳಿದ್ದಾವೆ ಬೇಕಾದಷ್ಟಿದ್ದಾವೆ. ಹಂಗೆ ಹೇಳ್ಬಿಡ್ತಾರೆ. ಒಂದು ಹಂದಿ ಮರಿನ ಕೊಯ್ದುಬಿಟ್ಟು ಇದು ರೂಢಿಯಲ್ಲಿರ್ತಕ್ಕಂಥದ್ದು, ಎಷ್ಟೋ ಜನ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಜಲಗೆರಮ್ಮನ ಕೊಡ್ದು ಬಿಡ್ರಿ, ಅಟ್ಟಿಲಕ್ಕಮ್ಮನ ಕೊಡ್ದು ಬಿಡ್ರಿ, ಇನ್ನೊಬ್ರು ಕೊಡ್ದು ಬಿಡ್ರಿ, ಅವ್ರು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಹೆಂಗೆ ಹೋಗ್ಬಿಡ್ತಾರೆ? ಹೋಗಲ್ಲ. ಅದು ಯಾಕೆ ಹೋಗ್ಬಿಡ್ತಾರೆ? ಇವಾಗ ನಿನಗೆ ನಾನು ಪ್ರಯೋಗ ಮಾಡಬೇಕು ಅಂದ್ಕೊಂಡು ಇಟ್ಕೊಳ್ರಿ.
ಹ್ಞೂ
ನಿನಗೆ ನಾನು ಪ್ರಯೋಗ ಮಾಡಬೇಕು, ಅರವಿಂದ್ಗೆ ನಾನು ಪ್ರಯೋಗ ಮಾಡಬೇಕು.
ಹ್ಞೂ
ಅರವಿಂದ್ ಸರಿ ಇಲ್ಲ, ನನ್ನ ಪರವಾಗಿ ಅರವಿಂದ್ ಸರಿ ಇಲ್ಲ, ನನಗೆ ನಾನು ಸಪೋರ್ಟ್ ಮಾಡ್ತಾ ಇಲ್ಲ, ಅರವಿಂದ್ಗೆ ಏನಾದರೂ ಮಾಡಬೇಕು ಅನ್ಕೊಂತೀನಿ ನಾನು.
ಸರಿ.
ನಾನೊಬ್ಬ ಮಾಂತ್ರಿಕನು ಅನ್ಕೊಂತೀನಿ.
ಹ್ಞೂ ಹ್ಞೂ
ಯಾಕೆ? ಗರ್ವ ಇರ್ತದೆ ನನಗೆ, ಕೊಬ್ಬು, ನನಗೆ ವಿದ್ಯೆ ಇದೆ, ನಾನು ಹಿಂಗೆ ಮಾಡಿಬಿಟ್ರೆ ಅದು ಹಂಗೆ ಆಗ್ಬಿಡ್ತದೆ ಅನ್ನೋ ಒಂದು ಇರ್ತೈತೆ ನನಗೆ.
ಹೌದು. ಹ್ಞೂ
ಮಾಡಬೇಕಾದ್ರೆ ನಿನ್ನ ಕೆಲವು ವಿಚಾರಗಳು ಪೂರ್ತಿ ಗೊತ್ತಿರ್ಬೇಕು ನನಗೆ.
ಯಾವ ಥರ ವಿಚಾರಗಳು?
ಹೇಳ್ತೀನಲ್ಲ ಈಗ, ಕೆಲವು ವಿಚಾರಗಳು ಗೊತ್ತಿರಬೇಕು.
ಹ್ಞೂ
ವಾಮಾಚಾರಗಳು ಮಾಡ್ಬೇಕಾದ್ರೆ ನಿನ್ನ ವಸ್ತುಗಳು ಕೆಲವು ಬೇಕು. ಆಮೇಲೆ ನಿನ್ನ ವಿಚಾರ ಮೇಯ್ನು ಜ್ಯೋತಿಷ್ಯದ ಪರವಾಗಿ ಗೊತ್ತಿರ್ಬೇಕು ನನಗೆ.
ಹ್ಞೂ
ಏನು ಗೊತ್ತಿರಬೇಕು? ಸುಮ್ಮ ಸುಮ್ಮನೆ ಮಾಂತ್ರಿಕ ಮಾಡೋಕ್ಕಾಗಲ್ಲ, ಅದು ಮಾಟ ಮಾಡೋಕ್ಕಾಗಲ್ಲ, ಶೂನ್ಯ ಮಾಡಿಬಿಡೋಕ್ಕಾಗಲ್ಲ.
ಹ್ಞೂ
ಯಾರಿಗೆ ಬೇಕಾದ್ರೂ ಮಾಡಿಬಿಡ್ತಾಯಿದ್ರು.
ಹ್ಞೂ
ಯಾಕೆ ಮಾಡೋಕ್ಕಾಗಲ್ಲ ಅಂತ ಕೇಳ್ರಿ, ಹೇಳ್ತೀನಿ ನಾನು. ಇವತ್ತು ನನಗೆ ತಲೆ ತಿಕ್ಲಿಡ್ದು ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ. ಹೌದು, ನೀವೇನೇನೋ ಪ್ರಶ್ನೆಗಳು ಕೇಳ್ತೀರಿ, ಆ ನಿಮ್ಗೆ ಕೇಳಕ್ಕೆ ಮುಂಚೆ ಹೇಳ್ತಾ ಇದ್ದೀನಿ.
ಹ್ಞೂ
ಅರವಿಂದ್ಗೆ ವಾಮಾಚಾರ ಕೆಡುಕು ಮಾಡಬೇಕು ಅಂದರೆ ಇಲ್ಲಿ ಏನು ಹೇಳ್ತದೆ, ಪಂಚಪಕ್ಷಿ ಅಂತಕ್ಕಂಥದ್ದು ಒಂದು ಶಾಸ್ತ್ರ ಇದೆ ಜ್ಯೋತಿಷ್ಯದಲ್ಲಿ.
ಹ್ಞೂ ಹ್ಞೂ ಓಕೆ.
panchapakshi shastra ಅಂತಕ್ಕಂಥದ್ದು ಒಂದಿದೆ.
ಗಿಳಿಶಾಸ್ತ್ರದ ಥರನಾ?
ಏಥು ಅಲ್ಲ, ಮಹನೀಯರು ನಿರ್ಣಯ ಮಾಡಿದ್ದಾರೆ ಅದನ್ನು.
ಹ್ಞೂ
ವಿದ್ಯಾಭಂಡಾರದಲ್ಲಿ ವಿಚಾರ ಇದೆ ಅದು.
ಓಕೆ. ಹ್ಞೂ
ತೋಟಪ್ಪ ಶಾಸ್ತ್ರಿಗಳು ಬರೆದಂಥ ಒಂದು ವಿದ್ಯಾಭಂಡಾರದಲ್ಲಿ ಈ ವಿಚಾರ ಇದೆ. ಏನು ವಿಚಾರ ಅದು?
ಹ್ಞೂ
ಈಗ ಅಶ್ವಿನಿಯಿಂದ ಹಿಡ್ಕೊಂಡು ಇಪ್ಪತ್ತೇಳು ನಕ್ಷತ್ರಗಳು, ಮೊದಲನೇದು ಅಶ್ವಿನಿ ಅಂತ ಇಟ್ಕೊಂಡ್ರೆ ಇಪ್ಪತ್ತೇಳು ನಕ್ಷತ್ರಗಳನ್ನು ಐದು ಭಾಗ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಐದು ಭಾಗದಲ್ಲಿ ಐದೈದು ಆರಾರು ಬರ್ತಾವಂತ ಇಟ್ಕೊಳ್ರಿ.
ಹ್ಞೂ ಓಕೆ.
ಐದೈದು ಇಪ್ಪತ್ತೈದು, ಇನ್ನೊಂದು ಎರಡು ಮೂರು ಬರ್ತವೆ ಎಕ್ಸ್ಟ್ರಾ, ಯಾವುದಕ್ಕೋ ಒಂದು ಆರೋ ಏನೋ ಬರ್ತವೆ ಆ ರೀತಿ.
ಹ್ಞೂ ಹ್ಞೂ
ಅದು ಜ್ಯೋತಿಷ್ಯರು ಹೇಳ್ಕೊಂಡ್ಲಿ. ನನಗೆ ಗೊತ್ತಿರ್ತಕ್ಕಂಥದ್ದು ನಮ್ಮ ಪ್ರೊಫೆಷನ್ಸ್ಗೆ ಏನೇನು ಬೇಕೋ ಅದು ತಿಳಿದಿಟ್ಕೊಂಡಿದ್ದೀವಿ ನಾವು.
ಓಕೆ.
ಆಗ ಅರವಿಂದ್, ನೀನು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದೀಯ ಅಂತ ಇಟ್ಕೋ.
ಹ್ಞೂ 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 ಆಯಿತು.
ಭರಣಿ ನಕ್ಷತ್ರದಲ್ಲಿ ಹುಟ್ಟಾಗ ಹುಟ್ಟಿದಾಗ ನೀನು ನಿಂದು ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ ಆರಿದ್ರ ಇವು ಆರು ಒಂದು ಕ್ಯಾ ಪಾ ಕ್ಯಾಟಗರಿಗೆ ಬರ್ತವೆ.
ಹ್ಞೂ ಒಂದು ಫಸ್ಟ್ನೇ
ಮೊದಲನೇ ಒಂದು ಪಾದ ಅಂತ ಇಟ್ಕೊಳ್ಳಿ, ಒಂದು ಒಂದು ಪಾದ ಅಂತ ಇಟ್ಕೊಳ್ಳಿ. ಅದಕ್ಕೆ ಐದು ಪಕ್ಷಿಗಳನ್ನು ನಿರ್ಣಯ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಾಗೆ, ಒಂದು ಗೂಗೆ, ಒಂದು ನವಿಲು. ಏನಪ್ಪ, ಕಾಗೆ, ಗೂಗೆ, ನವಿಲು, ಗಿಡ್ಗ.
ಹ್ಞೂ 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 ಹ್ಞೂ
ಕಾಗೆ, ಗೂಗೆ, ನವಿಲು, ಗಿಡಗ, ಕೋಳಿ.
ಓಕೆ.
ಈ ಐದು ಪ್ರಾಣಿಗಳನ್ನು, ಐದು ಪಕ್ಷಿಗಳನ್ನು, panchapakshi shastra ಅಂತ ಇದರ ಅರ್ಥ.
ಹ್ಞೂ ಹ್ಞೂ
ಪಂಚಪಕ್ಷಿಗಳನ್ನು ಈ ಜ್ಯೋತಿಷ್ಯವನ್ನು ಅದಕ್ಕೆ ಹೋಲಿಸಿದ್ದಾನೆ.
ಹ್ಞೂ
ಆವಾಗ ನಿಂದು ಕೋಳಿ ಅಂತ ಇಟ್ಕೊಳ್ಳೋಣ.
ಹ್ಞೂ
ಕೋಳಿ ಈ ಎಂಟು ಜಾವಗಳು ಮಾಡ್ತೈತೆ. ರಾತ್ರಿ ಆ ನಾಲ್ಕು, ಹಗಲು ನಾಲ್ಕು, ಎಂಟು ಪಹರೆಗಳಂತ ತೀರ್ಮಾನ ಮಾಡ್ತೈತೆ ಕೋಳಿಗೆ.
ಓಕೆ. ಹ್ಞೂ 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 ಹ್ಞೂ
ಆ ಕೋಳಿ ಎರಡೂವರೆ ಅವರ್, ಎರಡೂವರೆ ಅವರ್, ಎರಡೂವರೆ ಅವರು,
ಹ್ಞೂ
ಎಂಟೆರಡು ಹದಿನಾರು, ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡು ಮುಕ್ಕಾಲು ಗಂಟೆ, ಮೂರು ಗಂಟೆ, ಇಲ್ಲ ಎರಡೂವರೆ ಗಂಟೆ, ಕೆಲವು ನಕ್ಷತ್ರಗಳು ಕಡಿಮೆ ಹೆಚ್ಚು ಕಡಿಮೆ ಬರ್ತದೆ, ಅದು ಇರ್ತೈತೆ.
ಹ್ಞೂ ಹ್ಞೂ ಓಕೆ.
ಆ ಟೈಮಲ್ಲಿ ನಿನ್ನ ಪಕ್ಷಿ ಯಾವುದೋ ನೀನಲ್ಲ, ಅರವಿಂದ್ ಅಲ್ಲ, ಅರವಿಂದ್ಗೆ ಮಾಡಿದ್ರೆ ಮಾಂತ್ರಿಕ ಆಗಲ್ಲ.
ಹ್ಞೂ ಓಕೆ. ಹಾಂ, ನಂಗೆ ಸಂಬಂಧಪಟ್ಟಿರೋ ಪಕ್ಷಿ.
ನಿನ್ನ ಪ್ರಾಣ ಪಕ್ಷಿ, ನಿನ್ನ ಪ್ರಾಣ ಅದರಲ್ಲೇ ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಏನಾಗ್ತದೆ?
ಅಂದರೆ ನಮ್ಮದೊಂದು ಪ ಪ್ರಾಣನ ಆ ಪಕ್ಷಿ ಒಂದು ಇದರಲ್ಲಿ ನಮಗೆ.
ಅದಕ್ಕೆ ಹೋಲ್ಸಿದಾನಲ್ವಾ.
ಓಕೆ. ಹಾಂ.
ಇಲ್ಲಿರ ಏನು ಮಡಗ್ತಾ ಇದ್ರೆ ಭೂಮಿನ, ಮನುಷ್ಯರನ್ನು ಮಡಗ್ತಾ ಇದ್ರ?
ಹ್ಞೂ
ವಶೀಕರಣ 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 ಅಂತ ಇದ್ರು. ಯಾರನ್ನ ಬಿಡ್ತಾ ಇದ್ರ ಇವರು
<laughs> ಹೌದು. ಹ್ಞೂ ಅಲ್ಲ ಅಲ್ಲ, ಕರೆಕ್ಟಾಗಿ ಹೇಳ್ತಾ ಇದ್ದೀರಾ.
ಅಂತ ಒಂದು ವಿಚಾರ. ನಾನಾಗ್ಲಿ ಇನ್ನೊಬ್ನಾಗ್ಲಿ ಆಕರ್ಷಣೆ ಆಕರ್ಷಣೆ ಅಂತಾರೆ, ಎಲ್ಲರೂ ನಮ್ಮ ಹತ್ರ ಬರ್ತಿದ್ದಂಗೆ ಇರ್ತಾ ಇದ್ರ ಇವರು.
ಹ್ಞೂ
ಆ ಒಂದು ಕೋಳಿ ನಿನ್ನ ಒಂದು ಪ್ರಾಣ ಪಕ್ಷಿ ಅದು ನಿನಗೆ ಈ ನಕ್ಷತ್ರಕ್ಕೆ, ಭರಣಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತೆ.
ಹ್ಞೂ
ಅರವಿಂದ್ ಅರವಿಂದ್ ಏನೋ ಒಂದು ಹೆಸರು ಇಟ್ಕೊಂಡಿದೆ, ಅದು ಬೇರೆ ವಿಷಯ.
ಹೆಸರು ಬೇಕಾಗಿಲ್ಲ.
ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಿದೆಯೋ ಇಲ್ವೋ, ನೀನೇನೋ ಖುಷಿಗೆ ನಿಮ್ಮ ಅಮ್ಮನೇನೋ ಒಂದು ಇಟ್ಟಿರ್ತಾಳೆ, ನಿಮ್ಮ ಅಪ್ಪನೇನೋ ಒಂದು ಇಟ್ಟಿರ್ತಾನೆ, ನಿಮ್ಮ ಮಗು ಅಳ್ತಾ ಇದ್ರೆ ಈ ಹೆಸರು ಸರಿ ಇಲ್ಲಪ್ಪ ಅಂತ ಇನ್ನೊಂದು ಇಕ್ಬಿಡ್ತಾರೆ, ಏನೇನೋ ಮಾಡಿಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹಾಂ, ಚೇಂಜ್ ಆಗುತ್ತೆ ಅಲ್ಲಿ.
ಅದೆಲ್ಲ ಮುಖ್ಯ. ಇಲ್ಲಿ ಪ್ರಾಣ ಪಕ್ಷಿ ನಿಂದು ಯಾವುದು ಅಂದಾಗ ಕೋಳಿ ಬಂತು ಅಂತ ಇಟ್ಕೋ.
ಅದಕ್ಕೂ ಮುಖ್ಯ ಬೇರೆ. ಹ್ಞೂ ಹ್ಞೂ
ಈ ಕೋಳಿ ಮೂರು ಅವರ್ ರಾಜಯೋಗದಲ್ಲಿರ್ತದೆ, ಮೂರು ಅವರ್ ನಿದ್ದೆಯಲ್ಲಿರ್ತದೆ, ಮೂರು ಅವರ್ ಊಟ ಮಾಡ್ತಾ ಇರ್ತದೆ, ಮೂರು ಅವರ್ ಓಡಾಡ್ತಾ ಇರ್ತದೆ, ಮೂರು ಅವರ್ ರಾಜಯೋಗದಲ್ಲಿರ್ತದೆ, ಇನ್ನೊಂದು ಮೂರು ಅವರ್ ಏನೋ ಮಾಡ್ತಾ ಇರ್ತದೆ, ಇನ್ನೊಂದು ಮೂರು ಅವರ್ ಮಾರಣ ವ್ಯವಸ್ಥೆಯಲ್ಲಿರ್ತದೆ.
ಹ್ಞೂ ಓಕೆ. ಹ್ಞೂ
ಮಾರಣ ವ್ಯವಸ್ಥೆಯಲ್ಲಿ ನಿನ್ನ ಪ್ರಾಣ ಪಕ್ಷಿ ಇದ್ದಾಗ ಅಷ್ಟೊತ್ತಿಗೆ ನಿಂದೇನಾದರೂ ಸರಿ ಮಾಡ್ಕೊಂಡಿರ್ಬೇಕು.
ಹ್ಞೂ
ಬಟ್ಟೆನೋ ಬರೇನೋ ಕೂದಲೋ ಇನ್ನೊಂದೋ ಚಪ್ಪಲಿನೋ ಕೂದಲು ಏನೋ ಒಂದು ಸರಿ ಮಾಡಿ ಇಟ್ಕೊಂಡಿರ್ಬೇಕು.
ಓಕೆ.
ನಿಂದು ಐಟಮ್ಸ್ ಇರಬೇಕು.
ಐಟಮ್ಸ್ ಇರಬೇಕಲ್ಲ. ಹ್ಞೂ
ನಿನ್ನ ಪ್ರಾಣ ಪಕ್ಷಿ ಜ್ಯೋತಿಷದಲ್ಲಿ ನನಗೆ ಗೊತ್ತಿರಬೇಕು.
ಓಕೆ.
ನಿಂದು ನಕ್ಷತ್ರ ನಾ ನಿಮ್ಮ ಅಪ್ಪನ ನಿಮ್ಮ ಅಮ್ಮನಿಗೆ ಗೊತ್ತಿರಲ್ಲ, ನನಗೇನು ಗೊತ್ತಿರ್ತೈತೆ?
ಹೌದು.
ಅದು ಗೊತ್ತಿದ್ದು ಆ ಮೂರು ಗಂಟೆಯಲ್ಲಿ ಆ ಪಕ್ಷಿ ಮೇಲೆ ಪ್ರಯೋಗವನ್ನು ಮಾಡಿದಾಗ ಎಫೆಕ್ಟಿವ್ ಆಗುತ್ತೆ, ಇಲ್ಲದ್ರೆ ಆಗಲ್ಲ.
ತುಂಬ ಶ್ರಮ ಐತಲ್ಲ ಸರ್, ತುಂಬ ಶ್ರಮ ಐತೆ.
ಇದು ಮಾಂತ್ರಿಕ ಅಲ್ಲಲ್ಲ, ಇದು ಮಾಂತ್ರಿಕ ನಮ್ಮ ಸಾಧನೆ ಇದು.
ಹ್ಞೂ
ಒಂದೊಂದು ಕೆಲಸವನ್ನು ಸಾವಿರ ಸಾರಿ ಮಾಡಿಸೋತಿದ್ದೀವಿ ನಾವು.
ಅಂದರೆ ಏನೋ ಹೆಚ್ಚು ಕಮ್ಮಿ ಆಗಿದೆ, ಒಂದರಲ್ಲಿ ಮಿಸ್ ಆದರೂ ವೇಸ್ಟ್ ಆಗಿಬಿಡುತ್ತೆ.
ಇಲ್ಲ ರೀ, ಈಗ ಈಗ ಹೇಳ್ತಾ ಇದ್ದಾರೆ ಮಹನೀಯರು, ಯಾರು ಮಹಾನ್ ಮಹಾನ್ ವ್ಯಕ್ತಿಗಳು ಅಧ್ಯಯನ ಮಾಡಿರ್ತಕ್ಕಂಥ ಮಹಾನುಭಾವರು ಹೇಳ್ತಾ ಇದ್ದಾರೆ ಏನಂತ, ಇನ್ನು ಮೂವತ್ತು ವರ್ಷಕ್ಕೆ ಸತ್ತೋತಾರೆ, ಇನ್ನು ಇಪ್ಪತ್ತು ವರ್ಷಕ್ಕೆಲ್ಲ ಹೋಗ್ಬಿಡ್ತದಂತಲ್ಲಿ. ಹಂಗಲ್ಲ, ಬ್ರಹ್ಮೇಂದ್ರ ಸ್ವಾಮಿಗಳು ಒಂದು ಮಾತು ಬರೆದಿದ್ದಾರೆ, ರುದಿರೋದ್ಗರಿನಾಮ ಸಂವತ್ಸರಮನಂದು ವೈಶಾಖ ಮಾಸವನ ಗಂಗಾ ನದಿ ಕಾಡ ಆರೆಂಡ್ಲ ಬಾಲಕ ಮಗಬಿಡ್ಲಿದ್ರು ಪುಟ್ಟಾಲಯ ಅಂದ.
ಹ್ಞೂ
ಅವರೇ ವೀರಭೋಗ ವಸಂತರಾಯರು. ಅಲ್ಲಿಂದ ಆಚೆಗೆ ಈ ಜಗತ್ತಿಗೆ ಒಂದು ಆಪತ್ಕಾಲ ಸಂಭವಿಸುತ್ತೆ ಅಂತ ಅದರ ಅರ್ಥ.
ಓಕೆ. ಹ್ಞೂ
ಅಂದರೆ ಏನು, ರುದಿರೋದ್ಗರಿ ನಾಮ ಸಂವತ್ಸರ ಬಂತು.
ಹ್ಞೂ
ಯಾವಾಗ ಬರೋದದು? ಅರವತ್ತು ವರ್ಷಕ್ಕೊಂದ್ಸಾರಿ.
ಹ್ಞೂ ಹ್ಞೂ
ಅದೇ ವರ್ಷದಲ್ಲಿ ವೈಶಾಖ ಮಾಸ, ವೈಶಾಖ ಮಾಸದಲ್ಲಿ ಶುದ್ಧ ಶುಕ್ರವಾರ, ಶುಕ್ರವಾರ ದಿನ ಶುದ್ಧ ಅಂತಕ್ಕಂಥ ತಿಥಿ ಬರಬೇಕು.
ಹ್ಞೂ ಓಕೆ, ಬರೀ ಶುಕ್ರವಾರ ಆಗಲ್ಲ, ಅದರೊಂದು ತಿಥಿ ಇರಬೇಕಾಗ್ತದೆ.
ಆಗಲ್ಲ. ಶುದ್ಧ ಶುಕ್ರವಾರಮನಂದು ಗಂಗಾ ನದಿ ಹತ್ರ ಆರು ವರ್ಷದ ಹೆಣ್ಣು ಮಗಳಿಗೆ ಇಬ್ಬರು ಅವಳಿ ಜವಳಿ ಗಂಡ್ಮಕ್ಳು ಉಡ್ಬೇಕು.
ಓಕೆ. ಹ್ಞೂ
ಇದರಲ್ಲಿ ಏನು ಮಿಸ್ ಆದರೂ ಅರವತ್ತು ವರ್ಷ ಹೊಟ್ಟೋಯ್ತು ಮುಂದಕ್ಕೆ, ಹೊಟ್ಟೋಯ್ತು, ಕತೆ ಇಲ್ಲ ಪುರಾಣ.
ತಿರುಗಿ ನೆಕ್ಸ್ಟ್ ಅರವತ್ತು ವರ್ಷ. ಓಕೆ.
ಏನಂದರೆ ಅದು ಮಾತಾಡೋದು, ಎರಡು ಸಾವಿರದ ಮೂವತ್ತಕ್ಕೆ ಹೋಗ್ಬಿಡ್ತಾರೆ, ಇಪ್ಪತ್ತಕ್ಕೆ ಹೋಗ್ಬಿಡ್ತಾರೆ, ಹದಿನೈದಕ್ಕೆ ಹೋಗ್ಬಿಡ್ತಾರೆ, ಇವೆಲ್ಲ ಅಷ್ಟೊಂದು ಸುಲಭ ಅಲ್ಲ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಹೇಳಬೇಕು ಅಂದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರು ಬರೆದು ಅವರು ಬನಗಾನಪಲ್ಲಿ ಹತ್ರ ಅವೆಲ್ಲ ಮುಚ್ಚಿ ಈ ಡಾಕ್ಯುಮೆಂಟ್ಸ್ ಎಲ್ಲ ಮುಚ್ಚಿಬಿಟ್ಟು ಹುಣಸೆ ಮರ ಉಣ್ಬಿಟ್ರು ಅವರು.
ಹ್ಞೂ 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 ಹೌದು.
ಇವ್ರಿಗೆ ಸಿಕ್ತೋ ಗೆದ್ದಲು ತಿಂದಾಕೈತೋ
ತಾಳೆಗರಿಗಳು ಕಾಲಜ್ಞಾನ.
ಗೊತ್ತಿಲ್ಲ.
ಹೌದು.
ಇವತ್ತಿನ ದಿವಸ ಅವರು ದೊಡ್ಡ ಮಗ, ಅವರು ಮೊಮ್ಮಕ್ಕಳು ಎಲ್ಲ ನನ್ನ ಸ್ನೇಹಿತರು ಸ್ನೇಹಿತರು ನನಗೆ ವಿಷಯ ಏನು, ಅಲ್ಲಿನ ಆಸ್ತಿಗಳೆಲ್ಲನೂ ಕೇಸ್ ಹಾಕ್ಕೊಂಡಿದ್ದಾರೆ, ಇವ್ರಿಗೆ ಬೆಲೆನೇ ಕೊಡ್ತಾ ಇಲ್ಲ.
ಹಾಂ. ಹ್ಞೂ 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 ಓಕೆ. ಅಂದರೆ ಇದು ಇಂಪಾರ್ಟೆಂಟ್ ಆಗಿಲ್ಲ, ಆಸ್ತಿ ಮೇಲೆ ಆಲ್ರೆಡಿ ಹೋಗ್ಬಿಡ್ತಲ್ಲ.
ಅಲ್ಲಲ್ಲ, ಆಸ್ತಿ ಮೇಲೆಲ್ಲ ಕೇಸ್ ಹಾಕ್ಕೊಂಡಿದ್ದಾರೆ.
ಓಹೋ, ಓಕೆ.
ಇವ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವ್ರಿಗೆ ಯಾಕೆ ಹೆಲ್ಪ್ ಮಾಡಿಲ್ಲ ಅವ್ರ ಮನೆಯವ್ರಿಗೆ? ಡೇಯ್ ನಾನಿದ್ದೀನಿ ಅಂತ.
ಹೌದು.
ಅವ್ರದ್ದು ಅಷ್ಟೇ ಪಾತ್ರ,
ಹ್ಞೂ ಹ್ಞೂ ಹೇಳಿದ್ದು ಹೇಳಿದ್ದಾಗಿತ್ತು.
ಪಾತ್ರ ಅಷ್ಟೇ ಅವ್ರದ್ದು. ಕಲಿಯುಗದಲ್ಲಿದ್ದರು, ಇನ್ನೊಂದು ಯುಗದಲ್ಲಿದ್ದರು, ಮತ್ತೊಂದು ಯುಗದಲ್ಲಿದ್ದರು, ಇದ್ದರು. ಎಲ್ಲಿವರೆಗೂ ಈ ದೇಹ ದೇಶಕ್ಕೆ, ಈ ಜನಗಳಿಗೆ, ಈ ಮಹನೀಯರಿಗೆ ಏನು ಕಲ್ಯಾಣ, ಲೋಕ ಕಲ್ಯಾಣ ಮಾಡಬೇಕಂತಿತ್ತೋ ಅವರ ಸಾಧನೆಯಲ್ಲಿ ಮಾಡಿಬಿಟ್ಟು ಅವರು ರೈಟ್, ಅವ್ರಿಂದ ಬರಲ್ಲ.
ಅವರು ಇವು ಇವ್ರ ಕಷ್ಟ ಸುಖಗಳಿಗೆಲ್ಲ ಬರಲ್ಲ.
ಓಕೆ.
ಅವ್ರ ಜನ್ಮ ಬೇರೆ ಆಗ್ಬೋದು, ನಮಗೆ ಭಗವಂತನೇ ಆಗ್ಬಹುದು, ಮತ್ತೆ ಬಂದು ನಮ್ಮನ್ನು ಉದ್ಧರಿಸಬಹುದು, ಇಂಥದ್ದು ಮತ್ತೆ ಬರೀಬಹುದು, ಅದು ಬೇರೆ. ಬಟ್ ಗೊತ್ತಾಗಲ್ಲ ಅವರೇ ಅಂತ
ಹ್ಞೂ.
ಗೊತ್ತಾಗಲ್ಲ.
ಸೊ ಅವ್ರು ಹುಟ್ಟಿದ್ರು ಗೊತ್ತಿಲ್ಲ ಈಗ.
ಇವಾಗ ನಾನು ಏನು ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಈ ಮೂವತ್ತು ಕೊಟ್ಟೋಗ್ತದೆ ಅಂತ ಹೇಳೋರು ಅವ್ರ ಆಸ್ತಿಗಳ ಮೇಲೆಲ್ಲ ಕೇಸ್ಗಳು ಹಾಕೊಂಡು ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದಾರೆ.
ಹ್ಞೂ
ಯಾಕೆ ವೇದಾಂತ ಯಾಕೆ ಅವ್ರನ್ನ ಕಾಪಾಡ್ತಾ ಇಲ್ಲ? ಅವ್ರು ಬಂದು
ಹ್ಞೂ ಅಲ್ಲ, ಅವ್ರಿಗೆ ಗೊತ್ತಿರುತ್ತೆ, ನಮಗಿಂತ ಸ್ವಲ್ಪ ಬೆಸ್ಟಾಗಿ ಅವ್ರಿಗೆ ಗೊತ್ತಿತ್ತು.
ಕಾಪಾಡೋಕ್ಕಾಗಲ್ಲ. ಒನ್ಲಿ ಹೇಳೋದೊಂದೇ, ನೀವು ನಡ್ಕೋಬೇಕು, ನೀವು ಇದನ್ನು ಫಾಲೋ ಮಾಡ್ಕೋಬೇಕು, ನಾವು ಹೇಳಿದ್ದೀವಿ ಅಷ್ಟೇ ಅವ್ರ ಕತೆ.
ಹ್ಞೂ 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 ಹ್ಞೂ
ಬುದ್ಧಿ ಇದ್ದರೆ ಅನ್ನ ತಿನ್ನು, ಬುದ್ಧಿ ಇಲ್ಲ ಮಣ್ಣು ತಿನ್ನು.
ಇಷ್ಟೇ.
ಬುದ್ಧಿ ಇದ್ದರೆ ಅನ್ನ ತಿನ್ನು, ಬುದ್ಧಿ ಇಲ್ಲದ್ರೆ ಮಣ್ಣು ತಿನ್ನು.
ಹ್ಞೂ
ವಿಷಯಗಳು ನಾವು ಹೇಳ್ತಾ ಇರ್ತಕ್ಕಂಥ ಅವ್ರು ಹಂಗೆ ಈ ಥರ ಬರೆದ್ರು ಅವರು.
ಹ್ಞೂ ಹ್ಞೂ
ಅವ್ರ ಪ್ರತಿಯೊಂದು ವಾಕ್ಯನೂ ನಿಜ, ಪ್ರತಿಯೊಂದು ವಾಕ್ಯನೂ ನಡೀತಾ ಇದೆ ಇವತ್ತು.
ಹೌದು.
ಹಾಂ, ಜಂಪರ್ ಜಾಕೆಟ್ ಲಾಯ ದಂತపు ದೂಬಾನ್ ಲಾಯ ಸಚ್ಪಯ್ಯ ಮುಸಿಲ್ದಾನಿಗೆ ಜಿಪ್ಪೇಸಿನ ರೈಕ್ ಲಾಯಿನ ಅಂತ ಬರೆದ್ರು ಅವರು.
ಹ್ಞೂ
ನಿಜ ತಾನೇ ಅದು?
ಹಾಂ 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 ಹೌದು,
ಜಂಪರ್ ಜಾಕೆಟ್ಗಳು, ಪ್ಲಾಸ್ಟಿಕ್ ಬಾಚಣಿಗೆಗಳು, ಜಿಪ್ ಹಾಕಿರ್ತಕ್ಕಂಥ ಬ್ಲೌಸ್ಗಳು ಇಲ್ವಾ ಇವತ್ತು?
ಇದ್ದಾವೆ,
ಅವರು ಆ ಕಾಲದಲ್ಲೇ ಬರೆದ್ರು.
ಬಂದಿದ್ದಾವೆ ಇವೆಲ್ಲ.
ಜಂಪರ್ ಜಾಕೆಟ್ ಲಾಯ ದಂತపు ದೂಬಾನ್ ಲಾಯ ಸಚ್ಪಯ್ಯ ಮುಸ್ಲಿಂకి ಜಿಪ್ಪೇಸಿನ ರೈಕಾಯಿನ ಅಂತ ಬರೆದ್ರು ಅವರು. ಅಲ್ಲ, ವೇದ ವೇದಾಂತ ನಮ್ಮ ಒಂದು ಕಾಲಜ್ಞಾನದ ವಿಚಾರಗಳಿವು.
ಸೊ ಅವೆಲ್ಲ ನಡೀತಾ ಬಂದಿದ್ದಾವೆ, ಬಂದಿದ್ದಾವೆ.
ನಡೆದು ಹೋಗ್ಬಿಟ್ಟಿದ್ದಾವೆ ಅವೆಲ್ಲ, ಆಗೋಯ್ತು ಬಿಡ್ರಿ, ಯಾವುದೋ ಕಾಲ ಆಗೋಗಿದೆ ಅವು, ಸಾವಿರಾರು ವರ್ಷಗಳಾಗ್ಬಿಡ್ತದೆ.
ಹೌದು. ಹ್ಞೂ
ಹಾಗೆ ಅವ್ರ ಮಹನೀಯರು ಏನೇನು ಹೇಳಿದ್ರು ಪ್ರತಿಯೊಂದು ನಡೀತಾ ಇದೆ.
ಹ್ಞೂ
ಇದು ಈ ಕಲಿಯುಗಕ್ಕೆ ಅಂತ್ಯಕಾಲ ನೋಡ್ರಿ. ಅದು ಏನು ಹೇಳಿದೆ ನಾನು, ರುದ್ರೋದ್ಗರಿ ನಾಮ ಸಂವತ್ಸರಮನಂದು ಅರವತ್ತು ವರ್ಷಕ್ಕೊಂದ್ಸಾರಿ ಬರೋದು.
ಹ್ಞೂ ಹ್ಞೂ
ವೈಶಾಖ ಮಾಸಮನ ಶುದ್ಧ ಶುಕ್ರವಾರವನಂದು ಗಂಗಾ ನದಿಗಳ ಆರೇಂಡ್ಲ ಬಾಲಕಿದ್ರು ಮಗ ಬಿಡ್ಲ್ಪುಟಾಲಯ.
ಹ್ಞೂ
ಒಂದು ಮಿಸ್ ಆಯ್ತಂದ್ರೆ ಶುದ್ಧ ಆಗ್ಬೋದು, ಶುಕ್ರವಾರ ಆಗ್ಬೋದು, ರುದ್ರೋದ್ಗರಿ ನಾಮ ಸಂವತ್ಸರ ಇರ್ಬೋದು, ಗಂಗಾ ನದಿ ಇರಬಹುದು, ಬೇರೆ ಕಡೆ ಹುಟ್ಟಿದ್ರು ನಡೆಯಲ್ಲ ಅದು, ಅಲ್ಲೇ ಜನನ ಆಗಬೇಕು.
ಹ್ಞೂ ಅಲ್ಲೇ ಬೇಕು.
ಇಲ್ಲ ಅಂದರೆ ಅರವತ್ತು ವರ್ಷ ಹೊಟ್ಟೋಯ್ತು.
ಹ್ಞೂ
ಇದೇ ರೀತಿಯಾಗಿ ಲಕ್ಷಾಂತರ ವರ್ಷಗಳು ಹೊಟ್ಟೋಗ್ತಾ ಇರ್ತವೆ,
ಸೊ ಮುಂದೆ ಹೋಗ್ತಾ ಇದೆ.
ಹೋಗ್ತಾ ಹೋಗ್ತಾ ಇದೆ.
ಹ್ಞೂ
ಇದು ವಿಷಯ. ಅದೇ ರೀತಿಯಾಗಿ ಆತ್ಮ
ಹ್ಞೂ
ಈಗ ಮಾಟ ಮಾಡಬೇಕಾದ್ರೆ ಇಷ್ಟೊಂದು ಪ್ರೊಸೀಜರ್ ಇದೆ.
ಹ್ಞೂ ಇಷ್ಟು ಓಕೆ, ಎಲ್ಲವೂ ತಿಳ್ಕೊಂಡಿರ್ಬೇಕಾಗುತ್ತೆ.
ಏನಿದೆ?
ಆ ಪ್ರಾಣ ಪಕ್ಷಿ ನೋಡಬೇಕು. ಹಾಂ ಹಾಂ
ಆತ್ಮ, ನಿನ್ನ ಆತ್ಮ ಮೇಲೆ ನಾನು ದಾಳಿ ಮಾಡಬೇಕಾದ್ರೆ
ಹ್ಞೂ ಹ್ಞೂ
ಈಗ ನಿನ್ನ ಮನಸ್ಸು, ಈಗ ನಿನ್ನ ಆಕರ್ಷಣೆ ಮಾಡ್ಕೋಬೇಕು ನಾನು.
ಹೌದು.
ಯಾವಾಗ ನನ್ನ ಹತ್ರ ಬಂದು ಬಿದ್ದಿರ್ಬೇಕು ಅರವಿಂದು, ನಂದು ಒಬ್ಬಂದೇ ಎಪಿಸೋಡ್ ಮಾಡಬೇಕು ಅನ್ಕೊಂತೀನಿ ಅನ್ಕೋ, ಅಲ್ಲ ವಿಷಯ.
ಹ್ಞೂ ಹಾಂ ಓಕೆ.
ಆವಾಗ ನಿನ್ನ ಆತ್ಮನ ನಾನು ಎಳ್ಕೊಂಡ್ರೆ ತಾನೆ, ನಿನ್ನ ಮನಸ್ಸನ್ನು ಎಳ್ಕೊಂಡ್ರೆ ತಾನೆ.
ಹಾಂ, ಆಕರ್ಷಣೆ ಆಗಬೇಕಲ್ಲ.
ಈಗ ಅರವಿಂದನ್ನ ನೋಡಬೇಕು ನಾನು ಅಂದ ತಕ್ಷಣ ನಾನು ಬಂದಿದ್ದೀನಿ.
ಹೌದು.
ಅದೇ ರೀತಿಯಾಗಿ
ಹ್ಞೂ
ನಿನ್ನ ಆತ್ಮ, ನಿನ್ನ ಶರೀರ ಅದು ಬರೋದು ಇಲ್ಲ, ನಾವು ಕರೆಯೋದು ಇಲ್ಲ, ಕರ್ಕೊಳಕ್ಕೂ ಆಗಲ್ಲ, ಅದಕ್ಕೆ ಸಾವು, ಅದು ಅದು ಸತ್ತೋಗ್ತೈತೆ ಅದು.
ಹ್ಞೂ ಹಾಂ, ಅಷ್ಟೆ.
ಇದಕ್ಕೆ ಸಾವಿಲ್ಲ.
ಹ್ಞೂ
ಕೋಟಿ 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 ಯುಗಗಳಾದರೂ ಆತ್ಮಕ್ಕೆ ಸಾವಿಲ್ಲ ಅಂತ ಬರೆದ್ಬಿಟ್ರು.
ಹ್ಞೂ ಸೊ ಅದು ಚೈತನ್ಯವಾಗಿರುತ್ತೆ.
ಹೌದು, ಅದು ಯಾವಾಗಲೂ ಇರುತ್ತೆ. ಅದು ಯಾವಾಗಲೂ ಮಗುನೇ, ಯಾವಾಗಲೂ ವೃದ್ಧನೇ, ಯಾವಾಗಲೂ ಯೌವನನೇ ಅದಕ್ಕೆ.
ಚಿರ ಯೌವನ.
ಹೌದು, ಅದು ಯಾವಾಗಲೂ ಯೌವನ. ಆದರೆ ನಿನ್ನನ್ನು ನಾನು ಹೇಳ್ಕೋಬೇಕಾದ್ರೆ, ಇಲ್ಲ ನನ್ನನ್ನು ನೀನು ಹೇಳ್ಕೋಬೇಕಾದ್ರೆ, ಈ ಪಂಚಪಕ್ಷಿಯನ್ನು ಆಧಾರವಾಗಿಟ್ಕೊಂಡು ಇದನ್ನು ಅಧ್ಯಯನ ಮಾಡಿರಬೇಕು.
ಹ್ಞೂ
ನೀನು ಅಧ್ಯಯನ ಎಲ್ಲರ ಬಗ್ಗೆ ಮಾಡೋಕ್ಕಾಗಲ್ಲ.
ಹ್ಞೂ
ಯಾವನ್ ಯಾವ ನಕ್ಷತ್ರದ ದುಡ್ಡು ಇಟ್ಟು ನಿನಗೆ ಗೊತ್ತಾಗಲ್ಲ.
ತುಂಬ
ಆ ಒಂದು ಜಾತಕ ಸಂಗ್ರಹಿಸ್ಕೊಂಡ್ರು ಕೂಡ ಅದು ನಿಜಾನೋ ಅಲ್ಲೋ ಗೊತ್ತಿಲ್ಲ.
ಸುಳ್ಳಿದ್ರೆ ವೇಸ್ಟ್ ಆಯ್ತಲ್ಲ.
ಹೋಯ್ತು, ಎಲ್ಲ prayoga ಹೋಯ್ತು.
ಹ್ಞೂ
ನೋಡ್ರಿ, ಎಷ್ಟೊಂದು ಕತೆ ಇದೆಯೋ ಮಾಟ ಮಾಡಬೇಕಾದ್ರೆ.
ಹ್ಞೂ
ಮಾಟ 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 ಅಂತ ಸತ್ತೋಗ್ತಾರೆ.
ಹ್ಞೂ
ಎಷ್ಟೊಂದು ವಿಚಾರಗಳಿದ್ದಾವೆ ಇಲ್ಲಿ.
ಹ್ಞೂ
ಅದರ ಜೊತೆಗೆ ಈ ಒಂದು ಶೂದ್ರ ವಿದ್ಯೆಯಲ್ಲಿ, ಈ ಶೂದ್ರ ವಿದ್ಯೆಯಲ್ಲಿ ಪ್ರಯೋಗಗಳು ಈ ರೀತಿ ಡಾಕ್ಯುಮೆಂಟ್ಸ್ ಇಲ್ಲದೆ ಮಾಡ್ತಕ್ಕಂಥವು ಬೇಕಾದಷ್ಟಿದ್ದಾವೆ.
ಹ್ಞೂ ಹ್ಞೂ
ಮೂಲಿಕೆಗಳ ಸಹಾಯ, ಪ್ರಾಣಿ ಪಕ್ಷಿಗಳ ಸಹಾಯ, ಮಂತ್ರಗಳ ಒಂದು ಬೀಜಾಕ್ಷರಗಳ ಸಹಾಯ.
ಹ್ಞೂ
ಆ ಆ ಸಾಧನೆ ಇದ್ದವನು ಅವನು ಕರೆಕ್ಟಾಗಿ ಸಿದ್ಧಿ ಮಾಡ್ಕೊಂಡಿದ್ರೆ ಅವನು ಮಾಡಿದ್ರೆ ಕೆಲವು ಪ್ರಯೋಗಗಳು ನಡೀತವೆ.
ಹ್ಞೂ ಹ್ಞೂ
ಒಂದು ಯಾರೋ ಒಬ್ಬನು ಬೆಳೀತಾ ಇದ್ದಾನೆ, ಅವನ್ನ ಮಂಕು ಮಾಡಿಬಿಡ್ತೀವಿ.
ಹ್ಞೂ ಓಕೆ.
ಸ್ತಂಭನ ವಿದ್ಯೆ ಅದು. ಅವನು ಮಂಕ್ ಮಾಡಿಬಿಟ್ರೆ ಅವನು ಯಾವ ಯಾವ ಸಮಯಕ್ಕೆ ಯಾವ ಗಂಟೆಗೆ ಎಲ್ಲಿ ಹೋಗಿ ಆಕ್ಟಿವ್ ಆಗಬೇಕು ಅನ್ನೋದು ಅವನು ಮರ್ತೋಗ್ತಾನೆ. ಕೈ ತಪ್ಪೋಗುತ್ತೆ ಕೆಲಸ.
ಹ್ಞೂ
ಬಸ್ ಹೋದ್ಮೇಲೆ ಟಿಕೆಟ್ ತಗೊಂಡೇನು ಸುಖ?
ಹೌದು, ಆ ಟೈಮ್ನ ಯಾಮಾರಿಸ್ದಿ ಅದು.
ಆ ಯಾಮಾರ್ಸಂಥ ವಿದ್ಯೆಗಳು ಶೂದ್ರ ಶ ವಿದ್ಯೆಯಲ್ಲಿ ಇದ್ದಾವೆ.
ಹ್ಞೂ ಹ್ಞೂ
ಈ ಶೂದ್ರ ವಿದ್ಯೆಗಳಲ್ಲಿ ಬೇಕಾದಷ್ಟಿದ್ದಾವೆ. ಅದೇ ರೀತಿ ಮಾಟ ಅಂತಕ್ಕಂಥದ್ದು ಇದು. ನೀನು ಜಳಗೆರಮ್ಮನಿಗೆ ಕೈ ಇಕ್ಕಿದ್ರು ಇಲ್ಲ, ಮಾರಮ್ಮನಿಗೆ ಬೀಗ ಹಾಕಿದ್ರು ಇಲ್ಲ, ಮದ್ದೂರಮ್ಮನಿಗೆ ಅಭಿಷೇಕ ಮಾಡಿದ್ರು ನಡೆಯಲ್ಲ. ಇದು ಸತ್ಯ.
ಹ್ಞೂ
ನಮ್ಮ ಕಡೆ ಈ ಕಡೆ ಬರ್ತಾರೆ ಮೈಸೂರು ಕಡೆಯಿಂದ, ಸ್ವಾಮಿ ಅಲ್ಲೆಲ್ಲ ಹೋಗಿ ಕೈ ಮುಗಿದ್ಬಿಟ್ಟವ್ರೆ ನಮ್ಗೆ ಭಾರಿ ತೊಂದರೆ, ಏನಿವರು ಬರೀ ಅವ್ರಿಗೆ ಹೋಗ್ಬಿ ಏನನ್ನ ಆಗ್ಬಿಡ್ಲಿ ಅಂತೇಳಿ ಕೈ ಮುಗಿದ್ಬಿಟ್ರೆ ನಮ್ಗೆ ಆಗ್ಬಿಡ ಆಗಲ್ಲ, ಅದು ಆಗಲ್ಲ.
ಆಗಲ್ಲ.
ಬಟ್ ಪ್ರಾಬ್ಲಮ್ ಬಂದಿದೆ, ಅಲ್ಲೋ ಕೈ ಮುಖ ವಾಸಿ ಆಗ್ಬಿಡು, ಅದು ಆಗಲ್ಲ. ಔಷಧಿಯಿಂದ ಆಗಬೇಕಾ, ಮಂತ್ರದಿಂದ ಆಗಬೇಕಾ, ಡಾಕ್ಟ್ರಿಂದ ಆಗಬೇಕಾ, ಆಪ್ರೇಷನಿಂದ ಆಗಬೇಕಾ, ಜನರಲ್ ಆಗಿ ಸೈಕಾಟ್ರಿಯಿಂದ ಆಗಬೇಕಾ? ಆ ಒಂದು ಸಬ್ಜೆಕ್ಟ್ ಕೊಟ್ಟು ಆ ಒಂದು ಟ್ರೀಟ್ಮೆಂಟ್ ಕೊಟ್ಟಾಗೆ ಅದು ಸರಿಗೆ ಹೋಗೋದು.
ಹ್ಞೂ
ಇವೆಲ್ಲ ಹುಚ್ಚು ಹುಚ್ಚು ಕೆಲಸಗಳು, ಹುಚ್ಚು ಮಾತುಗಳು.
ಸುಮ್ಮನೆ ಭ್ರಮೆಯಲ್ಲಿ.
ಆಹಾ ಹಾ ಹಾ ನನ್ನ ಮೇಲೆ ದೇವ್ರು ಬರ್ತದೆ ಅನ್ನೋದು, ಓಹೋ ಹೋ ಅನ್ನೋ ಅದೆಲ್ಲ ಅದೆಲ್ಲ ಕತೆಗಳು. ಅವೆಲ್ಲ ಯಾರ ಮೇಲೂ ದೇವ್ರು ಬರಲ್ಲ, ಯಾರ ಮೇಲೂ ಏನೂ ಆಗಲ್ಲ. ದೆವ್ವ ಬರ್ತೈತಿ, ದೆವ್ವ ಬಂದರೆ ಮಾತಾಡಲ್ಲ,
ಹಾಂ, ಕೆಲವು ಮಾತಾಡ್ತಾವಲ್ಲ.
ಮಾತಾಡಲ್ಲ, ಅದು ಸುಳ್ಳು.
ಹಾಂ, ಸುಳ್ಳು ಹೇಳೋದು ಯಾರು?
ಅವರು ಮನ್ ನಾವು ಇಟ್ಕೊಂಡಿರೋರು ಯಾಕೆ ಮಾತಾಡಲ್ಲ ಅಂತ ಕೇಳ್ರಿ.
ಹಾಂ
ಧ್ವನಿ ಪೆಟ್ಟಿಗೆ ಎಲ್ಲೈತೆ?
ಹ್ಞೂ ಅಲ್ಲ, ಈ ದೇಹಕ್ಕೆ ಸೇರಿದ ಮೇಲೆ ಇದ್ರದ್ದು ಎತ್ಕೊಂತವ.
ಇಲ್ಲ, ಎತ್ಕೊಳಲ್ಲ, ಅದು ಸುಳ್ಳು.
ಹ್ಞೂ ಹ್ಞೂ
ನಾವು ಸಾವಿರ ದೆವ್ವಗಳು ಬಿಡಿಸಿದ್ರೆ ಒಂದು ಸಿಕ್ಕಲ್ಲ ಸರಿಯಾಗಿ. ಅಲ್ಲೂ ಏನೋ ಡೌಟ್ ಹೊಡಿತಾ ಇರ್ತೈತೆ ನಮಗೆ, ಏನಿದು ಅಂತ.
ಹೋಯ್ತೋ ಇಲ್ಲ ಇದೇನು ಅಂತ.
ಅದಕ್ಕೆ ನಮ್ಮಲ್ಲಿ ಬೇರೆ ಬೇರೆ ಟ್ರೀಟ್ಮೆಂಟ್ ಇರ್ತೈತೆ, ಅದನ್ನು ಕೊಟ್ಟು ನೋಡ್ತೀವಿ ನಾವು.
ಹ್ಞೂ
ಅದಕ್ಕೆ ಯಾಕೆಂದರೆ ಇಂಥವನ್ನೆಲ್ಲ ನೋಡಿ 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 ಹಿಂದಿನ ವೈದ್ಯರು ಅದಕ್ಕೆ ಕೆ ಬೇರೆ ಬೇರೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ಒಂದೊಂದು ಒಂದೊಂದು ಅಪ್ಡೇಟ್ ಅಪ್ಡೇಟ್ಸ್.
ಏನೋ ಒಂದು ಆಸಿಡ್ ಬಿಟ್ಟರೆ ಸುರ್ಸುರಿ ಅಂತದಲ್ಲ, ಹಂಗೆ ಏನೇನೋ ಆಸಿಡ್ಗಳಿದ್ದಾವೆ.
ಹ್ಞೂ ಹ್ಞೂ ಅಂದರೆ ಎದ್ ಎಬ್ಬಿಸ್ಬೇಕು ಅಂತ.
ಹಾಂ, ಆವಾಗ ಅವ್ರಿಗೆ ಭಯ ಬಂದ್ಬಿಡ್ತೈತೆ, ಓ ಏನೋ ಮಾಡಿದ್ರು ಎಕ್ಸ್ಟ್ರಾ ಏನೋ ನನ್ನಲ್ಲಿ ಆಗ್ತೈತೆ, ಇವ್ರು ಯಾವ್ದನ್ನ ಬಿಟ್ಬಿಟ್ಟರು ಅಂತೇಳಿ ನಿಜ ಹೇಳ್ಬಿಡ್ತಾರೆ.
ಹಾಂ, ಓಕೆ. ಆ ಬೈಕ್ ಕೇಳ್ಬಿಡ್ತಾರೆ.
ಅಲ್ಲ, ನಾನು ಪೂರ್ತಿ ನಿಮ್ಮಲ್ಲಿ ಬಿಚ್ಚಿ ಮಾತಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ನೀವು ಏನು ನಮ್ಮನ್ನು ಕೇಳಬೇಕಂತಿದ್ದೀರೋ ಅದನ್ನು ನಾನು ಬಿಚ್ಚಿ ಮಾತಾಡ್ತಾ ಇದ್ದೀನಿ.
ಹೌದು. ಸೊ ನಿಮ್ಮ ಹತ್ರ ಬಂದಿರೋ ಕೇಸ್ಗಳದ್ದು ಅನುಭವ ಇದು.
ಅನ್ ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟು. ಇವಾಗ ಆವಾಗ ಒಂದು ಕೇಸ್ ಹೇಳಿದ್ನಲ್ಲ, ಒಂಬತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಒನ್ ಇಯರಲ್ಲಿ. ಅವ್ನು ಗೊಳೋ ಅಂತ ಅಲ್ಲಾಡ್ತಾನೆ, ಅಳ್ತಾನೆ ನಿನ್ನೇಜು.
ಹ್ಞೂ ಹ್ಞೂ
ಬಟ್ ಆ ಎಲ್ಲ ಫೋಟೋಸು ತೋರಿಸ್ತಾ ಇದ್ದಾನೆ, ಅಡ್ಮಿಂಟ್ ಆಗಿರ್ತಕ್ಕಂಥ ವಿಕಾರ, ಮನುಷ್ಯರು ವಿಕಾರ ಆಗ್ಬಿಟ್ಟಿದ್ದಾರೆ.
ಹಾಂ,
ಎಷ್ಟೋ ಚೆನ್ನಾಗಿರ್ತಕ್ಕಂಥ ವ್ಯಕ್ತಿ ವಿಕಾರ ಆಗ್ಬಿಟ್ಟಿದ್ದಾರೆ.
ಓಕೆ. ಅಂದರೆ ಇದು ಮುಖ ಕೆಟ್ಟಿದ್ದು ಯಾವ ಯಾವ ಥರ
ಇದು ಆತ್ಮ ಆ ಕೆಡಿಸುತ್ತೆ, ಆತ್ಮ ಕೆಡಿಸುತ್ತೆ, ಆ ಮುಖಾನ ಕೆಡಿಸುತ್ತೆ, ಶರೀರವನ್ನು ಹೊಟ್ಟೆ ಊದ್ಕೊಂಡ್ಬಿಡ್ತೈತೆ, ಪ್ರೆಗ್ನೆಂಟ್ ಥರ ಆಗ್ಬಿಡ್ತದೆ ಹೊಟ್ಟೆ.
ಅದು ಕೆಡಿಸುತ್ತಾ? ಹಾಂ. ಹ್ಞೂ
ಎಷ್ಟೇ ತಿಂದರೂ ತಿನ್ಬೇಕನ್ಸುತ್ತೆ, ಒಂದೊಂದು ತಿನ್ಲಿಸಲ್ಲ, ಊಟನೇ ಇಲ್ಲ, ಕೈಕಾಲು ನೋವು, ಕೈಕಾಲು ಭಯಂಕರವಾದಂಥ ಊತ, ಅರ್ಥ ಆಯ್ತಾ? ಏನೋ ಒಂಥರ ಬೆಚ್ಚ ಬೀಳೋದು, ಮನುಷ್ಯನೇ ಅಲ್ಲಾಡೋದು ಗಡಗಡಗಡ ಅಂತ. ಈ ರೀತಿಯಲ್ಲ ಎಲ್ಲ ಚೇಷ್ಟೆಗಳು, ಎಷ್ಟು ಸಾವಿರಾರು ಚೇಷ್ಟೆ ಮಾಡುತ್ತೆ ಆತ್ಮ.